ಆದರೆ ಸಂತೋಷ ನನಗೆ ಪರಿಚಯ ಆಗಿದ್ದು ಬೆಂಗಳೂರಿನಲ್ಲಿ ಬ್ಯಾಟ್ರಾಯಪುರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಪ್ರಥಮ ಚುನಾವಣೆ ಎರಡು ಸಾವಿರದ ಎಂಟರ ನಂತರ ನನಗೆ ಅಲ್ಲಿ ಅವನು ಸಂತೋಷ ಪರಿಚಯ ಆದರೆ ಆದ್ರೆ ಅವನು ಬೆಂಗಳೂರಿಗೆ ಸಿಗುತ್ತು ತನ್ನ ನನ್ನ ಊರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಇವತ್ತು ಊರಿಗೆ ಬಂದು ಇಷ್ಟೆಲ್ಲ ಈಗ ಕೆರೆ ಇರ್ಬೋದು ಕಲ್ಯಾಣಿ ಇರ್ಬೋದು ಶಾಲೆ ಇರಬಹುದು ಪರಿಸರದ ಬಗ್ಗೆ ಇರ್ಬೋದು ಒಂದು ಊರಲ್ಲಿರ್ತಕ್ಕಂಥ ಅಂತರ್ಜಾಲ ವೃದ್ಧಿ ನಾವು ಉದ್ಯಾರ ಮಾಡಿದ್ವಿ ಇವೆಲ್ಲವನ್ನ ನೋಡಿದಾಗ ಏನು ಬೆಂಗಳೂರಿನಲ್ಲಿ ನಾವು ವ್ಯವಸ್ಥೆಗಳನ್ನು ನೋಡ್ತೇವೆ ಅದನ್ನು ನಮ್ಮೂರಲ್ಲಿ ಮಾಡಬಾರದು ಹೇಗೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಒಬ್ಬ ಸಾಧಾರಣ ಒಬ್ಬ

ಬೀರ್ಮುಟ್ಟಕ್ಕೆ ಬಂದಿದ್ದೇನೆ ಕರ್ಕೊಂಡೋಗಿ ಕಲ್ಯಾಣ ಶಾಲೆಯ ಸಮಾಜದಲ್ಲಿ ಒಂದು ಆದರ್ಶ ಪ್ರಾಯವಾದಂತ ಸಮಾಜ ಪರವಾಗಿ ಒಂದು ಸ್ವಾರ್ಥ ನಿಸ್ವಾರ್ಥವಾದಂತ ಒಂದು ರೀತಿಯಲ್ಲಿ ಸಂತೋಷ ತನ್ನ ಬದುಕನ್ನ ಕಟ್ಕೊಂಡಿದ್ದಾರೆ ಆದ್ರೆ ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬೇಗ ಬಲವಂತ ಅವರನ್ನ ಕರ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅವನ ಅಗಲಿಕೆ ಅಥವಾ ಅವನ ಸಾವಿನ ಸುದ್ದಿ ಕೇಳಿ ನಮಗೆ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ ಅದು ಎರಡು ದಿವಸ ಮುಂಚೆ ನನಗೆ ಫೋನ್ ಅಲ್ಲಿ ಅವರು ಮಾತಾಡಿದ್ದಾರೆ ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೀವಿ ಇವತ್ತು ಯಾವ ಕ್ಷಣದಲ್ಲಿ ಯಾರಿಗೇನಾಗುತ್ತೆ ಅಂತ ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹಾನ್ ಮಹತ್ವವಾದಂತಹ ಕೆಲಸಗಳನ್ನ ಸಂತೋಷ ಶುರು ಇವತ್ತು ಅವರ ನೆನಪಿನಲ್ಲಿ ಇವತ್ತು ಅವರ ಸ್ನೇಹಿತರು ಮಕ್ಕಳಿಂದ ಮನೆಯವರು ಮತ್ತೆ ಎಲ್ಲ ಅವರ ಜೊತೆ ಹೊರನಾಡ ಇದ್ದಂತಹ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಟುಕೊಂಡು ನಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸಲಿಕ್ಕೆ ಈ ಕಾರ್ಯಕ್ರಮ ಅವನ ಅವನ ಹಿಂದೆ ಕಾಡಾಗಿ ಪ್ರತಿ ವರ್ಷ ಅವನಿಗೆ ಇತರ ವರ್ಷ ಇಲ್ಲ ಆದ್ರೂ ಸಹ ನಿಮ್ಮ ಭವಿಷ್ಯಕ್ಕೆ ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮೊಳದೇ ಆಗಿರ್ಬೇಕು ನೀವು ಎಷ್ಟು ಓದ್ತೀರಿ ಎಷ್ಟು ಕೆಲಸ ಮಾಡ್ತೀರಿ ಎಷ್ಟು ಆಲೋಚನೆ ಮಾಡ್ತೀರಿ ಎಷ್ಟು ಗಟ್ಟಿಯಾಗಿ ನಿಮ್ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತಾಡ್ತಾ ಇದ್ದೀನಿ ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ ವಿಶಿಷ್ಟ ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಲ್ಲಿಘಟ್ಟದ ಭವಿಷ್ಯನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಾನೆಲ್ರಿಗೂ ಶುಭಾಶಯಗಳನ್ನ ತಿಳಿಸಿ ನಾನು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ ನಮಸ್ಕಾರ ಜೈ ಹಿಂದ್ ಜೈತಾ ಈ ತರ ಕಾರ್ಯಕ್ರಮ ತುಂಬಾ ಖುಷಿ ಆಗ್ತದೆ ಸುಧಾಕರ್ ಸರ್ವನ್ನ ಯಾವಾಗ ಒಬ್ಬ ಟೈಗರ್ ಟೈಗರ್ ಅಂತ ಕರೆದಿದ್ರು ಅವರು ಕೂಡ ಅವರು ವರ್ಷದ ಪುಣ್ಯ ಸ್ಮರಣೆಗೆ ಮತ್ತೆ ನಮ್ಮೂರಲ್ಲಿ ಕಾರ್ಯಕ್ರಮಕ್ಕೆ ಮತ್ತೆ ಇದಕ್ಕೂ ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ ಅವರು ಎಷ್ಟೇ ಪಿಟಿ ಕೂಡ ನಮ್ಮ ಮನೆಯವರ ಅಭಿಮಾನಕ್ಕೆ ಅಣ್ಣ ಅಭಿಮಾನಕ್ಕೆ ಕಾರ್ಯಕ್ರಮ ಅವರು ಕೂಡ ನಮ್ಮ ಸುಳ್ಳು ಧನ್ಯವಾದವನ್ನು ಕರೆತಾರೆ ತುಂಬಾ ಜನ ಇರ್ತಾರೆ ಗುರುತಿಸಿ ಮತ್ತೆ ಹೆಚ್ಚಿಸುವಂತ ಕಾರ್ಯಕ್ರಮ ಹಾಕ್ಬೇಕು ಆಗ್ಲೇ ಗೊತ್ತಾಗುತ್ತೆ ನಮ್ಮ ಹತ್ರ ಕೆಲಸ ಹುಟ್ಟಾಟವನ್ನು ಮಾಡ್ತಾರೆ ಅವರಿಬ್ರು ಬಾರಿ ಸ್ನೇಹಿತರು ಒಂದೇ ಕಡೆ ಹೋಗ್ಕೊಂಡು ಈಗ ಇಲ್ಲ ಜೀವನ ನಮ್ಮೆಲ್ಲ ಏನಾದ್ರೂ ಸಮಾನ ಕೆಲಸ ಏನಾದರೂ ಕೊಡುಗೆ ನೀಡಬೇಕು ಅಂತ ಕಳೆದ ಹತ್ತು ವರ್ಷಗಳಿಂದ ಈ ಭಾಗದಲ್ಲಿ ಸಮಾಜ ಸಮಾವೇಶವೆಯನ್ನು ಮಾಡ್ಕೊಂಡು ಬರ್ತಿಕೊಂಡು ಬರ್ತಾರೆ ಅದರಲ್ಲಿ ಹೆಲ್ತ್ ಕ್ಯಾಂಪ್ಸಲ್ಲಿ ಮತ್ತೆ ಪ್ರತಿಭಾ ಪುನಸ್ಕಾರಗಳು ದೇವಸ್ಥಾನದ ಜೀವನಧಾರರ ಕಾರ್ಯಕ್ರಮಗಳನ್ನ ನಮ್ಮ ಊರ ನಮ್ಮ ಮನೆಯ ಮಾಡಿರುವಂತಹ ಕೆಲಸಗಳು ಎಲ್ಲ ಬಯಲು ಮಕ್ಕಳ ಅದರಲ್ಲೇ ಒಂದು ಅವಕಾಶ ಕೊಡಬೇಕು ಈಗ ಉನ್ನತ ಮಟ್ಟಕ್ಕೆ ಹೋಗ್ತಿತ್ತು ನಮ್ಮ ಪಂಚಾಯಿತಿ ನಮ್ಮ ಗ್ರಾಮ ತಾಲೂಕಲ್ಲಿ ಒಂದು ಮಾದರಿಗಳನ್ನು ಆಗ್ತಿತ್ತು ದುರಾದೃಷ್ಟವನ್ನು ಕಳ್ಕೊಂಡು ನಮಗೆ ಅವಕಾಶ ಪ್ರತಿನಿತ್ಯ

ಕೃಷಿಗೆ ಆಗಲೇ ಸಂತೋಷದ ಬಗ್ಗೆ ಹೇಳಿದ್ದಾರೆ ಸಂತೋಷದ ಸಂತೋಷದವರು ಆದರೆ ನಮಗೆಲ್ಲ ನನಗೆ ವೈಯಕ್ತಿಕವಾಗಿ ಬಹುಶಃ ಒಂದು ಹದಿನೈದು ವರ್ಷ ಇದ್ದರು ಅಂದರೆ ಎರಡ್ ಸಾವಿರದ ಹತ್ತರಲ್ಲಿ ಸುಮಾರು ಆ ಒಂದು ಅವರು ಕೃಷಿಗೆ ಸಂಪರ್ಕ ಆದಂಥದ್ದು ಅದ್ರ ಬದಲು ಕೂಡ ನನಗೆ ಬೆಳ್ಳುಳ್ಳಿ ಗ್ರಾಮದಲ್ಲಿ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಒಂದು ಆಯೋಜನೆ ಆಗಿತ್ತು ಅವತ್ತು ನಮ್ಮ ನಾಯಕರಂತ ಮುನ್ನ ಕೋಟಿದ್ರು ಎಮ್ ಎಲ್ ಎ ಚುನಾವಣೆ ಕೊಟ್ಟಿದ್ರು ಅವತ್ತು ನಾನು ಮೊದಲ ಮನೆಗೆ ಅವ್ರನ್ನ ವೆಂಕಟೇಶನ್ ಅವರು ಚರ್ಚೆ ಮಾಡಬೇಕಿದ್ರು ವೆಂಕಟೇಶ್ ಸಂತೋಷ್ ಅಂತ ಇವರು ಬೆಂಗಳೂರು ಮಾತನಾಡಿದ ಶ್ರೀಗಳ ಕಾಂಗ್ರೆಸ್ನವರು ಇವಾಗ ಇಂಥ ಒಳ್ಳೆ ನಾಯಕರನ್ನು ತೋರಿಸಿದ್ರು ಆ ದೃಷ್ಟಿ ಅಂತ ಹೇಳಿ ನಂತರ ಅವರು ಇಲ್ಲಿಗೆ ನಮ್ಮ ತಾಲೂಕಿಗೆ ಹೆಚ್ಚಿಗೆ ಸಂಪರ್ಕ ಆಗಿ ಅವರ ಶ್ರೀಮಂತ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿದ್ದರು ನಮ್ಮ ಒಡ್ನಾಟ ಬಹುಶಃ ಸಂತೋಷವಾಗಿ ಅರ್ಥ ಮಾಡ್ತಾರೆ ಮಾರ್ಕೊಂಡು ಬಹುಶಃ ಅವ್ರು ಹೆಂಗಿದ್ರು ಅಂದರೆ ಒಂದು ದೈವಲ್ಲ ನಾವು ನೀರಿನ ಪದಾರ್ಥ ಯಾವ ಪಾತ್ರಕ್ಕೆ ಹಾಕಿದ್ರೆ ಹೆಂಗೆ ಅದು ಅನುಪ್ರೆ ಬಹುಶಃ ಮನಸ್ಸಿರೋದಾಗಿ ಅವರು ಬೇರೆ ಎಲ್ಲಾ ವ್ಯಕ್ತಿಗಳ ಜೊತೆ ರೀತಿಯಲ್ಲಿ ಅವರು ಕಡೆ ಕೂಡ ಒಂದು ಪ್ರತಿಕ್ರಿಯೆ ಇಲ್ಲ ಅಂದ್ರೆ ಸಂತೋಷವಾಗಿ ಯಾರೇ ಇರಲಿ ಅವರೊಂದು ಮಾತಾಡೋ ರೀತಿಯಲ್ಲಿ ಎಲ್ಲರೂ ಕೂಡ ಖುಷಿಪಡಿಸುವಂತ ಮಾತಾಡುವಂತಹ ಒಂದು ಕಲೆ ಇತ್ತು ಅವರಿಗೆ ವೈಯಕ್ತಿಕವಾಗಿ